Make my propertyz weekly ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Bengaluru ಆಸ್ತಿ ಮಾಲೀಕರಿಗೆ ಬಿಬಿಎಂಪಿಯಿಂದ ನೋಟಿಸ್ ಜಾರಿ. ಬೃಹತ್ Bengaluru ಮಹಾನಗರ ಪಾಲಿಕೆ ಸುಮಾರು 786 ಕೋಟಿ ರು ತೆರಿಗೆ ಬಾಕಿ ಇರುವ ಆಸ್ತಿ ಮಾಲೀಕರಿಗೆ ನೋಟಿಸ್ ಅನ್ನು ಕಳುಹಿಸಲಾಗಿದೆ. ಸಮಯಕ್ಕೆ ಸರಿಯಾಗಿ ತೆರಿಗೆ ಪಾವತಿಸದಿದ್ದರೆ ಜಪ್ತಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಸರ್ಕಾರ ಆದೇಶಿಸಿದೆ. ಬೆಂಗಳೂರಿನಲ್ಲಿ ಬಿಡಿಎನಿಂದ ಹೊಸ ಲೇಔಟ್ಸ್ ನಿರ್ಮಾಣ, 50,000ಕ್ಕೂ ಹೆಚ್ಚು ಸೈಟ್ಗಳ ನಿರ್ಮಾಣದ ಗುರಿಯಲ್ಲಿದೆ. ಕಟ್ಟಡ ನಿರ್ಮಾಣ ಸೆಟ್ಬ್ಯಾಕ್ ನಿಯಮ ಸರಳೀಕರಣಕ್ಕೆ ಪ್ರಸ್ತಾವನೆ ನಡೆಯಲಿದೆ. ಪಾರ್ಕಿಂಗ್ ಬಿಟ್ಟು ಕಟ್ಟಡ ನಿರ್ಮಾಣ ಮಾಡುವವರಿಗೆ ಬಿಬಿಎಂಪಿ ಎಕ್ಸ್ಟ್ರಾ ಫ್ಲೋರ್ ಕಟ್ಟಲು ಚಾಲನೆ ನೀಡಿದೆ. ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಕೊಟ್ಟ ಮೋದಿ ಸರ್ಕಾರ. ಜಿಎಸ್ಟಿಯಿಂದ ಮಧ್ಯಮ ವರ್ಗದವರಿಗೆ ಬಂಪರ್. ಕೇಂದ್ರ ಸರ್ಕಾರ ಕಟ್ಟಡ ಸಾಮಗ್ರಿಗಳ ಮೇಲಿನ ಜಿಎಸ್ಟಿಯನ್ನು 28%ರಿಂದ 18ಕ್ಕೆ ಇಳಿಕೆ ಮಾಡಿರುವ ಕಾರಣ ಸಿಮೆಂಟ್ ಹಾಗೂ ಗ್ರಾನೈಟ್ ಸೇರಿದಂತೆ ಕಟ್ಟಡ ಸಾಮಗ್ರಿಗಳ ಮೇಲಿನ ಜಿಎಸ್ಟಿಯನ್ನು ಇಳಿಕೆ ಮಾಡಲಾಗಿದೆ. ಮತ್ತೆ ಮುಂದಿನ ವಾರ ಮತ್ತಷ್ಟು ಸುದ್ದಿಗಳೊಂದಿಗೆ ಭೇಟಿಯಾಗೋಣ. ಇದು ನಿಮ್ಮ Make My Propertyz, ನಿಮ್ಮ ಕನಸನ್ನ ನನ್ಸ್ ಮಾಡೋ ಜಾಗ. ಧನ್ಯವಾದಗಳು.